ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಜಗತ್ತಿನಲ್ಲಿ ಅತ್ಯಂತ ಸೂಕ್ಷ್ಮ ವಸ್ತು ಯಾವುದು? ದಾಸವಾಣಿಯಲ್ಲಿ ಅಡಗಿರುವ ಸಂದೇಶಗಳು ವಿಜ್ಞಾನಕ್ಕೂ ಸವಾಲಾಗಿವೆ ಎಂದು ಅನೇಕ ದೃಷ್ಟಾಂತಗಳಿಂದ ನಾವು ತೋರಿಸಬಹುದಾಗಿದೆ. ನಾವು ದಾಸ ಸಾಹಿತ್ಯವನ್ನು ಅಧ್ಯಯನವನ್ನು ಮಾಡುತ್ತಾ ಹೋದಾಗ ದಾಸರ ವಾಣಿಗಳ ವಿಚಾರಗಳೇನಿವೆ ಅಂದರೆ ವಿಜ್ಞಾನಕ್ಕೆ ಸವಾಲಾಗಿವೆ. ಶ್ರೀ ವಿಜಯದಾಸರು ಧ್ಯಾನದ ವಿಷಯದಲ್ಲಿ ಬಹಳ ಕೃತಿಗಳನ್ನು ಸಮಾಜಕ್ಕೆ ನೀಡಿದ್ದಾರೆ. ಧ್ಯಾನ ಉಪಾಸನೆ ಸುಳಾದಿಗಳಿವೆ, ಬೇರೆ ಬೇರೆ ಕೃತಿಗಳಿವೆ. ಅದರಲ್ಲಿ ಒಂದು ಚಿಕ್ಕದಾದ ನಾವೊಂದು ಪದ್ಯವನ್ನು ತೆಗೆದುಕೊಳ್ಳೋಣ. ಚೊಕ್ಕದಾದಂಥದ್ದು ಒಂದು ಸುಮಾರು 23-24 ನುಡಿ ಇರ್ಬೋದು ಅದು. ಧ್ಯಾನಿಸು ಮನವೇ ಧ್ಯಾನಿಸು, ಧ್ಯಾನಿಸು ಶ್ರೀಹರಿಯ ಧ್ಯಾನಿಸು, ಪಲ್ಲವಿ ಅದು. ಕೃತಿಯು ಒಂದು ವಿಶೇಷವಾದ ಕೃತಿ. ಪರಮಾತ್ಮನು ಅತ್ಯಂತ ಚಿಕ್ಕದಾದ ಅಣುವಿನಲ್ಲಿಯೂ ಅಣುವಾಗಿರುವ ಕಾರಣದಿಂದಲೇ ಅದು ತನ್ನತನವನ್ನು ಪಡೆದಿರುತ್ತದೆ. ಆ ಅಣು ಎಕ್ಸಿಸ್ಟೆನ್ಸ್ ಯಾಕಿದೆ ಅಂದರೆ ಆ ಅಣುವಿನಲ್ಲಿ ಪರಮಾತ್ಮನು ಎನರ್ಜಿ ಬಿಟ್ಟಿದ್ದಾನೆ, ಪರಮಾತ್ಮನು ಎನರ್ಜಿ ರೂಪದಿಂದ ಇದ್ದಾನೆ, ಅಣುವಿಗಿಂತ ಅಣುವನಾಗಿದ್ದಾನೆ. ಆದ್ದರಿಂದ ಅಣು, ಪರಮಾಣು ಸೂಕ್ಷ್ಮವಾದಂಥ ವಸ್ತು ಅದು ಇದೆ, ತನ್ನತನವನ್ನು ಪಡೆದಿದೆ. ಸೃಷ್ಟಿಯಲ್ಲಿ ಎಲ್ಲ ಪದಾರ್ಥಗಳು ಪಂಚೀಕರಣ ವ್ಯವಸ್ಥೆಯಲ್ಲಿ ಒಳಗಾದವುಗಳಾಗಿವೆ. ಪಂಚೀಕರಣದ ತ್ರಿಗುಣಗಳು, ಅನಂತ ತ್ರಿಗುಣ ರಾಶಿಗಳಿವೆ, ಅನಂತ ಸತ್ವರಜ ತಮೋ ತ್ರಿಗುಣ ರಾಶಿಗಳಿವೆ. ಅತ್ಯಂತ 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 ಸೂಕ್ಷ್ಮ. ಆ ತ್ರಿಗುಣ ರಾಶಿಯ ಒಂದು ಒಂದು ಕಣದಲ್ಲಿ ಚಿಕ್ಕದ ಚಿಕ್ಕದ ಚಿಕ್ಕ, ಅದರಲ್ಲಿ ಪರಮಾತ್ಮ ಚಿಕ್ಕ ಚಿಕ್ಕದಾಗಿದ್ದಾನೆ ಅಂತ ಹೇಳ್ತಾರೆ. ಎಲ್ಲ ಸೃಷ್ಟಿಯಲ್ಲಿ ವಸ್ತುಗಳೆಲ್ಲ ಪಂಚೀಕರಣ ವ್ಯವಸ್ಥೆಯಲ್ಲಿ ಒಳಗಾದವುಗಳೇ. ಜೀವಿಗೆ ಬಂದೊದರಿಗೆ ಇರುವ ಭೌತಿಕ ದೇಹವು, ಜೀವಿಯ ಆಹಾರವು ಎಲ್ಲವೂ ಪಂಚೀಕರಣದ ಫಲಿತಾಂಶದಲ್ಲಿ ಇದೆ. ಜೀವ ಪರಮಾಣು ಓಕೆ, ಆ ಜೀವಕ್ಕೆ ದೇಹ ಪಂಚೀಕರಣ ವ್ಯವಸ್ಥೆಯಿಂದ ಬಂದಿದ್ದು, ಆ ದೇಹಕ್ಕೆ ಪೋಷಣೆ ಮಾಡಲಿಕ್ಕೆ ಆಹಾರ ಪಂಚೀಕರಣದ ವ್ಯವಸ್ಥೆಯಿಂದಲೇ ಬಂದಿದ್ದು. ಪರಮಾಣು ಪ್ರದೇಶದಲ್ಲಿ ಪ್ರಾಣರಾಶಿ ಅನಂತ ಉಂಟಲ್ಲಿ, ಅಂದರೆ ಚಿಕ್ಕದಾದಂತಹ ಪರಮಾಣು ಪ್ರದೇಶದಲ್ಲಿ ಅನೇಕ ಜೀವರಾಶಿಗಳನ್ನು ಹಿಡಿದು ಇಡ್ಬೋದು ಅಂತ ಹೇಳ್ತಾರೆ. ಹೀಗೆ ಹೊರಳುತ್ತಿದೆ ವೇದದಲ್ಲಿ, ವೇದರಾಶಿ ವೇದ ಜ್ಞಾನ ಆ ರೀತಿ ಹೇಳ್ತಾ ಇದೆ. ಜೀವ ಪರಮಾಣು ಅತ್ಯಂತ ಅತ್ಯಂತ ಸೂಕ್ಷ್ಮ, ದೃಷ್ಟಾಂತವ ಪೇಳಿವೆ ದೃಢದಲ್ಲಿ, ಪರಮ ಸೂಕ್ಷ್ಮ ಒಟುತರು ಫಲದಲ್ಲಿನ ಪರಿಮಿತಿ ಇಲ್ಲದ ಬೀಜ ದಿರವನರಿತು ನಿತ್ಯ. ಅಂದರೆ ಒಂದು ಚಿಕ್ಕದಾದಂಥ ಆಲದ ಮರ, ಅದರ ಒಂದು ಬೀಜ ಅತ್ಯಂತ ಚಿಕ್ಕದು. ಆ ಒಂದು ಚಿಕ್ಕ ಬೀಜ ಅದು ಹುಟ್ಟಿ ಫಲವಾದಾಗ ಎಷ್ಟು ಬೀಜಗಳನ್ನು ಮತ್ತೆ ಸೃಷ್ಟಿ ಮಾಡ್ತದೆ, ವಿಚಾರ ಮಾಡಲಿಕ್ಕೆ ಆಗೋದೇ ಇಲ್ಲದು. ಹಾಗೆ ಧ್ಯಾನಿಸು ಮನವೇ ಧ್ಯಾನಿಸು, ಧ್ಯಾನಿಸು ಶ್ರೀಹರಿಯ ಧ್ಯಾನಿಸು. ಪ್ರಾಣ ಪಾನ ವ್ಯಾನ ಉದಾನ ಸಮಾನರಿಗೆ ಪ್ರಾಣನಾಗಿಯ ಮುಖ್ಯ ಪ್ರಾಣಾಂತರ್ಗತನ ಧ್ಯಾನಿಸು. ಸಾಮಾನ್ಯವಾಗಿ ಧ್ಯಾನದಲ್ಲಿ ಅಷ್ಟಾಂಗ ಯೋಗದಲ್ಲಿ ನಾವು ಪ್ರಾಣವನ್ನು ಏನಪ್ಪ ಅಂತ ಹಿಡಿದಿಡಬೇಕು, ಪ್ರಾಣವನ್ನು ಕಂಟ್ರೋಲೇ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೇವಲ್ಲ, ಅದು ಬಾಹ್ಯವಾದಂಥ ವಿಚಾರ. ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಏನು ವಾಯುಗಳಿದ್ದಲ್ಲ ಅದಕ್ಕೆ ಅಂತರ್ಗತನಾಗಿ ಅದೇ ನಾಮದಿಂದ ಪ್ರಾಣದೇವರಿದ್ದಾರೆ.
ಆ ಪ್ರಾಣಗೆ, ಆ ಮುಖ್ಯ ಪ್ರಾಣನಿಗೆ ಪ್ರಾಣನಾಗಿರ್ತಕ್ಕಂಥ ಪರಮಾತ್ಮ ಇದ್ದಾನೆ. ಜೀವಿಗಳು ಅನಂತ ಇವೆ. ಜೀವಿಗಳು ಪರಮಾಣು ಗಾತ್ರದವರು ಎಂದರೆ ಅವರ ಗಾತ್ರವು ಅತ್ಯಂತ ಅತ್ಯಂತ ಕಡಿಮೆ. ಗಣಿತಶಾಸ್ತ್ರದಲ್ಲಿ ಒಂದು ಚುಕ್ಕಿಯನ್ನು ಒಂದು ಡಾಟ್ ವಿವರಿಸಿದಲ್ಲಿ ಹಾಗೆ. ಡಾಟ್ ಅಂದರೆ ಏನು? ಅದು ಹೇಳಲಿಕ್ಕೆ ಅಷ್ಟೇ, ಅದಕ್ಕೆ ಸ್ಪೇಸ್ ಇಲ್ಲ. ಅತ್ಯಂತ ಸ್ವಲ್ಪ ಸ್ಥಳದಲ್ಲಿ ಅನಂತ ಜೀವರಾಶಿಗಳನ್ನು ನಾವು ಹಿಡಿದಿಟ್ಟುಕೊಳ್ಳಬಹುದು. ವೈಕುಂಠದ ಪರಿಯೇ ಹಾಗೆ. ಕುದುರೆಯ ಬಾಲದ ತುದಿಯ ಸಹಸ್ರ ಭಾಗದಲ್ಲಿ ಒಂದು ಭಾಗ ಅದರ ಒಂದು ಜೀವಿಯ ಗಾತ್ರ ಪರಮಾಣು ಅಂತ ಹರಿಕಥಾಂಸಾರದಲ್ಲಿ ಹೇಳಿರುವುದು. ಅದರ ಸೂಕ್ಷ್ಮತೆಯನ್ನು ತಿಳಿಸೋದಕ್ಕಾಗಿ ಅಂತ ತಿಳ್ಕೊಬೇಕಾಗಲೇ ಬರೀ ಕುದುರೆಯ ಬಾಲ ತುದಿಯ ಒಂದು ಸಾವಿರದಲ್ಲಿ ಒಂದು ಭಾಗ ಅಂತ ಅಷ್ಟೇ ಅಂತಲ್ಲ, ಅದು ನಮಗೆ ಹೇಳಲಿಕ್ಕೆ ಆಗಿನ ಕಾಲದಲ್ಲಿ ಆ ಪರಿಮಾಣವನ್ನು ತಿಳಿಸಲಿಕ್ಕೆ ಆ ಒಂದು ವ್ಯವಸ್ಥೆ ಇತ್ತು. ಈಗೇನೆಂದರೆ ಸೂಕ್ಷ್ಮ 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 ಬಗ್ಗೆ ವಿಜ್ಞಾನ ಹೆಚ್ಚು ಅರಿವು ಮಾಡಿಕೊಟ್ಟಿದೆ. ಹಾಗೆಯೇ ಜೀವ ಪರಮಾಣು, ಜೀವ ಪರಿಮಾಣ ಅಂಥೇಳಿ ಎಲ್ಲ ಜೀವರಾಶಿಗಳು ಏನಪ್ಪ ಅಂದ್ರೆ ವಿಧಿ ಭವಾದಿ ಸಮಸ್ತ ದಿವಿಜರ ಮೊದಲು ಮಾಡಿ ತೃಣಾಂತ ಜೀವರುಗಳು ಅಧಿಕ ನ್ಯೂನತೆ ಇಲ್ಲ ಎಂದಿಗೂ ಜೀವ ಪರಮಾಣು. ಅಂದರೆ ಬ್ರಹ್ಮದೇವರು ರುಜುಗಣಸ್ಥರು. ಹಾಗೇ ಕೆಳಗಡೆ ಕೆಳಗಡೆ ಬರ್ತಕ್ಕಂಥ 32 ಕಕ್ಷದಲ್ಲಿ ಮೂರನೇ ಕಕ್ಷದ ಬ್ರಹ್ಮದೇವರಿಂದ ಹಿಡ್ಕೊಂಡು 32ನೇ ಕಕ್ಷ ತನಕ ಜೀವಿಗಳು ಪರಮಾಣು ಏನಪ್ಪ ಅಂದ್ರೆ ತೃಣ ಜೀವಿಗಳಿದ್ದಾರಲ್ಲ, ಎಲ್ಲ ಜೀವಿಗಳ ಗಾತ್ರ ಪರಿಮಾಣ ಪರಮಾಣು ರೂಪ. ಆದರೆ ಅದರ ಶಕ್ತಿ ಬೇರೆ ಬೇರೆ ಇದೆ, ಆದರೆ ಗಾತ್ರ ಮಾತ್ರ ಪರಮಾಣು ರೂಪ ಅಂತ ಹರಿಕಥಾಮೃತಸಾರದ 9ನೇ ಉದಾನೋದಾತ್ತ ಸಂಧಿ ಹೇಳ್ತದೆ. ಇನ್ನು ನಾವು ಸ್ವಲ್ಪ ವೈಜ್ಞಾನಿಕವಾಗಿ ವಿಚಾರ ಮಾಡೋಣ. ಯಾವುದೇ ಎರಡು ವಸ್ತುಗಳ ಮಧ್ಯದಲ್ಲಿ ಸ್ವಲ್ಪ ಆದರೂ ಅವಕಾಶವಿದ್ದೇ ಇರ್ತದೆ. ನಾವು ಸರತಿಯಲ್ಲಿ ನಿಂತ ಕ್ಯೂನಲ್ಲಿ, ತಿಮ್ಮಪ್ಪನ ದರ್ಶನ ಕ್ಯೂನಲ್ಲಿ ನಿಂತಿರ್ತೀವಿ, ಮುಂದೆ ಮುಂದೆ ನೂಕು ನುಗ್ಗಲಾಗ್ತದೆ. ಏನು ನೂಕು ನುಗ್ಗಲಾದರೂ ಕೂಡ ನಮಗೂ ಮತ್ತು ನಮ್ಮ ಮುಂದೆ ಇರ್ತಕ್ಕಂಥವ್ರು, ನಮ್ಮ ಹಿಂದೆ ಇರ್ತಕ್ಕಂಥವ್ರ ಜೊತೆಗೆ ಸ್ವಲ್ಪ ಸ್ಪೇಸ್ ಇದ್ದೇ ಇರ್ತದೆ. ನಮಗೆ ಕಾಣಿಸ್ತದೆ ಸ್ಪೇಸ್ ಇಲ್ಲ ಅಂತ, ಆದರೆ ನಾವು ವೈಜ್ಞಾನಿಕವಾಗಿ ವಿಚಾರ ಮಾಡಿದಾಗ ಸ್ವಲ್ಪ ಆದರೂ ಸ್ಪೇಸ್ ಇದೆ. ಹೆಚ್ಚು ಜನರು ಸರತಿಯಲ್ಲಿ ನಿಂತಾಗ ಬಂದಾಗ ನೂಕು ನುಗ್ಗುಲಾಗಿ ಕಾಲು ತುಳಿತ, ಸಾವು ನೋವು ಇತ್ಯಾದಿಗಳನ್ನು ಕೂಡ ನಾವು ಕಂಡಿದ್ದೇವೆ. ಇತ್ತಿತ್ತಲಾಗಿ ಅನೇಕ ಕಾಲು ತುಳಿತಗಳು, ಎಷ್ಟು ಜನಸಂಖ್ಯೆ ಜನರು ಬಂದು ಬಂದು ಸೇರಿ ಕಂಟ್ರೋಲ್ ಮಾಡಲಿ ಎಷ್ಟು ಜನಗಳು ಒಂದು ಸ್ಥಳದಲ್ಲಿ ಬಂದು ನೂಕು ನುಗ್ಗಲಾದರೆ ಕಾಲು ತುಳಿತ ಆಗಿ ಜೀವಹಾನಿ ಆಗ್ತದೆ. ಎಲ್ಲ ಸ್ಥೂಲವಾದ ವಸ್ತುಗಳ ಬಗ್ಗೆ ನಾವು ವಿಚಾರವನ್ನು ಮಾಡಿದಾಗ ಈ ರೀತಿ ಇದೆ. ಯಾಕಂದರೆ ಒಂದಕ್ಕೊಂದು ಸ್ಥಳ ಬೇಕು, ಉಸಿರಾಡಲಿಕ್ಕೆ ಸ್ಥಳ ಬೇಕು, ದೇಹ ಪ್ರೆಸ್ ಆಗಬಾರ್ದು ಅಂತ ವಿಚಾರ. ಈಗ ನಾವು ಸೂಕ್ಷ್ಮ ವಿಚಾರಗಳ, ಸೂಕ್ಷ್ಮ ವಸ್ತುಗಳ ಬಗ್ಗೆ ತಿಳ್ಕೊಳ್ಳೋಣ. ಇದುವರೆಗೆ ನಮ್ಮ ವಿಜ್ಞಾನಿಗಳು ಕಂಡುಹಿಡಿದಾರ ಅತ್ಯಂತ ಅತ್ಯಂತ ಸೂಕ್ಷ್ಮವಾದ ವೈರಸ್ಸು ಕೇವಲ 17 ನ್ಯಾನೋಮೀಟರ್ ಗಾತ್ರ. ಕೊರೋನಾ ವೈರಸ್ ಕೇಳಿದಲ್ಲ, ಭಾಳ ಅತ್ಯಂತ ಸೂಕ್ಷ್ಮವು ವೈರಸ್ಗಳು, ಜೀವಿಗಳು ಕೂಡ ಅಲ್ಲ ಅಂತ ಹೇಳ್ತಾರೆ. ದೇಹದಲ್ಲಿ ಬಂದಾಗ ಒಂದು ರೀತಿ ಅವು ಆ್ಯಕ್ಟ್ ಮಾಡ್ತವೆ, ಹೊರಗಡೆ ಬಂದಾಗ ಸತ್ತಂಗೆ ಇರ್ತವೆ. ಆ ಏನೇ ಇರಲಿ, ಆ ವೈರಸ್ಸು ಕೇವಲ 17 ನ್ಯಾನೋಮೀಟರ್, ಭಯಂಕರ ಸಣ್ಣದು. ಈ ಗಾತ್ರವು ಅತ್ಯಂತ ಅತ್ಯಂತ ಸೂಕ್ಷ್ಮ ಅಂತ ಹೇಳ್ತಾರೆ. ಇಂತಹ ಎರಡು ವೈರಸ್ಸುಗಳು, ಇವೇನಂದ್ರೆ ಎರಡು ವೈರಸ್ಸುಗಳು ಪರಸ್ಪರ ಅಂಟಿಕೊಂಡಾಗಲೂ ಕೂಡ ಅದರ ಮಧ್ಯದಲ್ಲಿ ಅವಕಾಶ ಇದೆ, ಸ್ಪೇಸ್ ಇದೆ, ಆಕಾಶ ಇದೆ. ನೋಡ್ರಿ ಯಾವ ರೀತಿ ಭೂತಾಕಾಶ ಇದೆ. ಆದರೆ ಅದು ನ್ಯಾನೋಮೀಟರ್ಗಿಂತ ಅತ್ಯಂತ ಚಿಕ್ಕದಾದ ಪಿಕೋಮೀಟರ್ ಗಾತ್ರ ಇರಲಿಲ್ಲ, ಇನ್ನು ಅದಕ್ಕಿಂತ ಚಿಕ್ಕದು 10 to the power of minus, ಮತ್ತೆ ಅದಕ್ಕಿಂತ ಒಂದು ಚಿಕ್ಕದ ಗಾತ್ರ ಅವಕಾಶ ಇರೋದು ಪಿಕೋಮೀಟರ್ ಅಂತ ಹೇಳ್ಬೋದು. ಒಟ್ಟಿನ ಮೇಲೆ ಹೀಗೆ ಅವಕಾಶವಿರುವ ಎರಡು ಅತ್ಯಂತ ಅತ್ಯಂತ ಸೂಕ್ಷ್ಮವಾದ ವಸ್ತುಗಳ ಮಧ್ಯದ ಅತಿ ಕಡಿಮೆ ಅವಕಾಶ ಎಷ್ಟಿರ್ಬೋದು ಅಂತ ನಾವು ವಿಚಾರ ಮಾಡ್ಕೊತ ಹೋಗ್ಬೋದು. ಈ ಭೌತಿಕ ಜಗತ್ತಿನಲ್ಲಿ ಎಷ್ಟಿರ್ಬೋದು, ಎಷ್ಟು ಅತ್ಯಂತ ಸೂಕ್ಷ್ಮವಾದಂಥ ಅವಕಾಶ ಸ್ಪೇಸ್ ಇರ್ಬೋದು ಅಂತ ಹೊಗಳಿದ್ರೆ ಒಂದು ಕೊನೆ ಸಿಗ್ತದೆ ನಮಗೆ. ಯಾಕಂದರೆ ಇನ್ಫಿನೈಟ್ ಅಲ್ಲ, ಅದು ಒಂದು ಕೊನೆ ಸಿಗುತ್ತೆ. ಆ ಎರಡು ಅತ್ಯಂತ ಸೂಕ್ಷ್ಮ ವಸ್ತುಗಳ ನಡುವೆ ಇರುವ ಅತಿ ಕಡಿಮೆ ಅಂತರವನ್ನು ನಾವು ಅಳೆಯಬಹುದೇ? ಅದಕ್ಕಿಂತ ಕಡಿಮೆ ಎನ್ನಬಹುದಾದ ಅವಕಾಶವು ಸಾಧ್ಯವಿಲ್ಲದೆ ಹೋಗಬೇಕು ಅಂತ ನಿರ್ಬಂಧ ಇದ್ದೇ ಇದೆ ಇಲ್ಲಿ ಭೌತಿಕ ವಿಚಾರದಲ್ಲಿ ಬಂದಾಗ. ಒಂದು ವೇಳೆ ಅದಕ್ಕಿಂತ ಕಡಿಮೆ ದೂರವಿರಲಿ, ಇನ್ನೂ ಸಹ ಅದಕ್ಕೆ ಪ್ರೆಸ್ ಮಾಡ್ಕೊತ ಹೋದರೆ ಆ ಸೂಕ್ಷ್ಮ ವಸ್ತುಗಳನ್ನು ನಾವು ಇನ್ನೂ ತಳಿದರೆ ಏನಾಗ್ತದೆ ಅಂತ ಊಹೆ ಮಾಡಬೇಕು ನಾವು. ವೈಜ್ಞಾನಿಕವಾಗಿ ವಿಚಾರ ಮಾಡಿದಾಗ ಆ ಎರಡು ವಸ್ತುಗಳನ್ನು ನಾವು ಒಂದು ಸ್ಥಳ ಅಂದ್ಕೊಳ್ಳೋಣ, ಜಸ್ಟ್ ಒಂದು ಸ್ಥಳ, ಒಂದು ಸ್ಪೇಸನ್ನು ಆಕ್ರಮಣ ಮಾಡಿಕೊಂಡಿದ್ದಾವೆ ಅಂದ್ಕೊಳ್ಳೋಣ. ಎರಡು ಸ್ಥಳಗಳನ್ನು ನಡುವೆ ಅತ್ಯಂತ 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 ಹತ್ತಿರ ತೊಗೊಂಡು ಎಲ್ಲಿ ತನಕ ತೊಗೊಂಬರ್ಬೋದು ನಾವು ಅಂದರೆ ಒಂದು ಪ್ಲ್ಯಾಂಕ್ ಕಾನ್ಸ್ಟೆಂಟ್ ಅಂತಿದೆ. ಆ ವಿಜ್ಞಾನ ಸೂತ್ರ ಒಂದು ಉತ್ತರ ಕೊಡ್ತದೆ. ಏನಪ್ಪ ಅಂದ್ರೆ ಅವಕಾಶದಲ್ಲಿರ್ತಕ್ಕಂಥ ಯಾವುದೇ ಎರಡು ಸ್ಥಳಗಳ ಮಧ್ಯದಲ್ಲಿರುವ ಅತ್ಯಂತ ಕಡಿಮೆ ಸ್ಥಳಾವಕಾಶ ಎಷ್ಟಂದರೆ 1.6 to the power of 10 to the power of minus 35 metre. 1.6 into 10 to the power of minus 35 metre. ಸ್ವಲ್ಪ ಸ್ವಲ್ಪ ಸೈನ್ಸು ಮತ್ತು ಮ್ಯಾಥಮೆಟಿಕ್ಸ್ ಅಧ್ಯಯನ ಮಾಡಿದ್ರೆ ಇದು ಗೊತ್ತಾಗ್ತದೆ. ಇದು ಅತ್ಯಂತ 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 ಚಿಕ್ಕದಾದಂಥ ಅವಕಾಶ. ಈ ಅವಕಾಶ ಅತ್ಯಂತ ಕಡಿಮೆ ಎರಡು ಪಾಯಿಂಟ್ಗಳ ಮಧ್ಯೆ. ಏಕೆಂದರೆ ಅದಕ್ಕಿಂತ ಕಡಿಮೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಭೌತಶಾಸ್ತ್ರದ ಎಲ್ಲ ಸೂತ್ರಗಳ ಪರಿಮಿತಿಯು ಅಲ್ಲಿ ಮುಗಿದು ಹೋಗುತ್ತದೆ. ಅದರ ಅರ್ಥ ಏನ, ನಮ್ಮ ಈ ಪಂಚೀಕರಣದ ಜಗತ್ತು ಏನಾಗಿದೆ ನಮಗೆ ಕಾಣ್ತದೆ. ವಿಜ್ಞಾನಿಗಳು ಅತ್ಯಂತ ಸೂಕ್ಷ್ಮ, ನಮಗೆ ಅಷ್ಟು ಕಾಣಂಗಿಲ್ಲ. ವಿಜ್ಞಾನಿಗಳ ವಿಚಾರ ಕ್ಯಾಲ್ಕುಲೇಷನ್ ಪ್ರಕಾರ ಏನಿದೆ ಅಂದರೆ ಇದಕ್ಕಿಂತ ಕಡಿಮೆ ಚಿಕ್ಕದಾದ ವಸ್ತು, ಚಿಕ್ಕದಾದ ಸ್ಥಳ ಇರಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಮುಂದುವರಿಸಲು ಸಾಧ್ಯವಿಲ್ಲ. ಭೌತಶಾಸ್ತ್ರದ ಎಲ್ಲ ನಿಯಮಗಳು ಹೇಳುತ್ತವೆ. ಅದಕ್ಕೆ ಸಿಂಗ್ಯುಲಾರಿಟಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಆ ಸಿಂಗ್ಯುಲಾರಿಟಿ ಪರಿಸ್ಥಿತಿ ಅಂದರೆ ಪ್ರಳಯ, ಕಾಣೋದೇ ಇಲ್ಲ, ಆ ಭೂತ ಇರುವುದೇ ಇಲ್ಲ. ಭೂತ ಅಂತಕ್ಕಂಥ ಏನು ಸ್ಪೇಸ್ ಅಂತಕ್ಕಂಥದ್ದು ಇಲ್ಲಿಲ್ಲ. ಅದಕ್ಕೆ ಬ್ಲ್ಯಾಕ್ ಹೋಲ್, ಕಪ್ಪು ಕುಳಿ ಅಂತ ಹೇಳ್ತಾರೆ. ಈ ಕಪ್ಪು ಕುಳಿಯು ತನ್ನತ್ತ ಬರುವ ಬೆಳಕಿನ ಕಿರಣಗಳನ್ನು ಕೂಡ ನುಂಗಿಬಿಡುತ್ತದೆ. ಅದು ಪ್ರಳಯದ ಒಂದು ಚಿಕ್ಕ ಸನ್ನಿವೇಶ, ಒಂದು ಚಿಕ್ಕದಾದ ಪ್ರಳಯ ಆದಂಥ ಒಂದು ಸ್ಥಳ ಅಂತ ನಾವು ಹೇಳ್ಬೋದು. ಅವಕಾಶದಲ್ಲಿನ ಎರಡು ಸ್ಥಳಗಳ ನಡುವಿನಲ್ಲಿ ಇರಬೇಕಾದಂಥ ಅತ್ಯಂತ ಅಳತೆ, ಕಡಿಮೆ ಅಳತೆಗೆ ನಾವು ಪ್ಲ್ಯಾಂಕ್ ಕಾನ್ಸ್ಟೆಂಟ್ ಅಂತೇವೆ. ಅಲ್ಲಿ ತನಕ ಅವಕಾಶ ಸ್ಪೇಸ್ ಇರ್ತದೆ, ಸ್ಪೇಸು ತನ್ನವನ್ನು ಮೇಂಟೈನ್ ಮಾಡ್ತದೆ. ಅದಕ್ಕಿಂತ ಕಡಿಮೆ ಬಂದರೆ ಅದು ಆಗೋದಿಲ್ಲ, ಅದೇನಾಗ್ತದೆ, ಅದು ಫಿನಿಶ್. ಅಲ್ಲಿ ಆ ಪಂಚಭೌತಿಕದ ವಿಚಾರ, ಭೌತಶಾಸ್ತ್ರದ ವಿಚಾರ ನಡೆಯಂಗಿಲ್ಲ. ಬೆಳಕಿನ ಕಣವಾದ ಫೋಟಾನು ಇಷ್ಟು ಅತ್ಯಂತ ಸೂಕ್ಷ್ಮವಾದ ಸ್ಥಳವನ್ನು 10 to the power of minus 43 second, ಒಂದು ಸೆಕೆಂಡನ್ನು ಹಾಗೆ to the power minus ಕಡೆ 43 ಮಾಡಿದಾಗ ಎಷ್ಟು ಸ್ಥಳ ಅತ್ಯಂತ ಕಡಿಮೆ ಸಮಯ ಇರುತ್ತಲ್ಲ, ಆ ಸಮಯ ತನಕ ಅದು ಇರ್ತದೆ. ಬೆಳಕಿನ ವೇಗ ಅಷ್ಟು, ಒಂದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟ್ರ್ ಅಂತ ತಿಳ್ಕೊಬೇಕು ನಾವು. ಆದ್ದರಿಂದ ಭೌತಿಕ ಜಗತ್ತಿನ ಪ್ಲ್ಯಾಂಕ್ ಅಳತೆಗಿಂತ ಕಡಿಮೆ ಅಳತೆಗಳಲ್ಲಿ ಎರಡು ಬಿಂದುಗಳು ಅವಕಾಶದಲ್ಲಿರಲು ಅಸಾಧ್ಯ ಅಂತ ಭೌತಿಕ ಜಗತ್ತು ಹೇಳ್ತಾರೆ. ನೋಡ್ರಿ ಎಷ್ಟು ವಿಜ್ಞಾನ ಮುಂದುವರೆದೆ ಇದು. ನೋಡ್ರಿ ಪರಮಾತ್ಮನ ಸೃಷ್ಟಿ ನೋಡ್ರಿ, ಯಾವ ರೀತಿ ಪಂಚೀಕರಣ ಆದಂತಹ ಒಂದು ಪಂಚಭೂತಗಳ ಕ್ರಿಯೆ ಹೆಂಗಿದೆ, ಎಷ್ಟುವರೆಗೆ ಒಂದಕ್ಕೊಂದು ಕನೆಕ್ಟೆಡ್ ಆಗಿದೆ, ಹೇಗಿದೆ ಅಂತ ಇಲ್ಲಿ ಹೇಳಿ, ಆ ಭೂತಗಳು ಇರಲಿಕ್ಕೆ ಸಾಧ್ಯ ಇಲ್ಲದಂಥ ಸಮಯ ಬಂದಾಗ, ಆದರೆ ಇದು ಭೌತಿಕದು ಕ್ರಿಯೇಟೆಡ್. ಇನ್ನು ವೈಕುಂಠದಲ್ಲಿ ಏನು ಅವಕಾಶ ಸ್ಪೇಸ್ ಇದೆಯಲ್ಲ, ಅದು ಮಾತ್ರ ಚಿದಾನಂದವಾದಂಥ ಸ್ಪೇಸು. ಅಲ್ಲಿ ಪ್ಲಾಂಕ್ ಕಾನ್ಸ್ಟೆಂಟ್ ಪ್ರಶ್ನೆಯೇ ಇಲ್ಲ, ಅದು ಯಾವುದೇ ವಿಕಾರ ಆಗೋದಿಲ್ಲ, ಮೈನಸ್ ಪ್ಲಸ್ ಆಗೋದೇ ಇಲ್ಲ, ಅದು ಜನ್ಮನೇ ತಾಳಿಲ್ಲ. ಈ ಜನ್ಮ ತಾಳಿದಂತಹ ಏನಂದರೆ ಈ ಪಂಚೀಕರಣದಿಂದ ಬಂದಂತಹ ಈ ಒಂದು ಏನು ಈ ಒಂದು ಭೂತಗಳ ತತ್ವಗಳಿವೆಲ್ಲ, ಅದು ಒಂದು ಪರ್ಟಿಕ್ಯುಲರ್ ಲಿಮಿಟ್ ಆದಮೇಲೆ, ಲಿಮಿಟ್ ಕ್ರಾಸ್ ಆದಮೇಲೆ ಅವು ವಿಕಾರ ಆಗ್ತವೆ, ನಾಶ ಆಗ್ತವೆ. ಆದರೆ ಏನಂದರೆ ಅವ್ಯಾಕೃತ ಆಕಾಶ ಏನಿದೆ, ಇದು ಭೌತಿಕ ಆಕಾಶ, ಭೂತಾಕಾಶ. ಇದ್ರ ಬಗ್ಗೆ ಮಾತ್ರ ನೀವು ಭೌತಶಾಸ್ತ್ರ ಭೂತಾಕಾಶ ಮಾತ್ರವಾಗಿ ಪ್ಲ್ಯಾಂಕ್ ಕಾನ್ಸ್ಟೆಂಟ್ ಹೇಳಿತು. ಪ್ಲ್ಯಾಂಕ್ ಕಾನ್ಸ್ಟೆಂಟ್ ಅದಕ್ಕೆ ಎಫೆಕ್ಟ್ ಆಗ್ತದೆ. ಆದರೆ ಈ ಒಂದು ಅವ್ಯಾಕೃತ ಆಕಾಶಕ್ಕೆ, ಅದು ಭೌತಿಕ ನಿಯಮಗಳನ್ನು ಮೀರಿದಂಥ ಆ ಸ್ಥಳಕ್ಕೆ, ಅದಕ್ಕೆ ಯಾವುದೇ ಪ್ಲ್ಯಾಂಕ್ ಕಾನ್ಸ್ಟೆಂಟ್ ಅನ್ವಯ ಆಗೋದಿಲ್ಲ. ಅದು ವೈಕುಂಠ, ತ್ರಿಧಾಮ, ಶ್ವೇತದೀಪ, ಅನಂತಾಸನ ಮತ್ತು ವೈಕುಂಠದಲ್ಲಿ ಇರತಕ್ಕಂಥ ಆಕಾಶ ಚಿದಾನಂದಮಾತ್ಮಕವಾದಂಥ ಆಕಾಶ, ಯಾವುದೇ ವಿಕಾರದಿಂದ ಜನ್ಮ ತಾಳೋದಿಲ್ಲ, ಅದಕ್ಕೆ ವಿಕಾರ ಆಗೋದಿಲ್ಲ, ಅದರ ಮೇಲೆ ಯಾವುದೇ ಎಫೆಕ್ಟ್ ಆಗೋದಿಲ್ಲ. ಆದ್ದರಿಂದ ಅದು ಶಾಶ್ವತವಾದ ಸ್ಥಳ ಅಂತಕ್ಕಂಥ ವಿಚಾರವನ್ನು ನಾವು ತಿಳಿದುಕೊಂಡು ಪರಮಾತ್ಮನನ್ನು ಧ್ಯಾನ ಮಾಡಬೇಕು. ಅಲ್ಲಿ ಭೌತಿಕ ನಿಯಮ ಅನ್ವಯಿಸುವುದಿಲ್ಲ, ಅಲ್ಲಿ ಸ್ಥಳಾವಕಾಶ ಇದ್ದೇ ಇರ್ತದೆ, ಅಲ್ಲಿ ಜಡಗಳು ಶುದ್ಧ ಜಡ ಆಗಿರ್ತವೆ, ಅಲ್ಲಿ ಭೂತಗಳು ಶುದ್ಧ ಭೂತ, ಎಲ್ಲ ಲಕ್ಷ್ಮಾತ್ಮಕವಾದಂಥ ಹೆಸರು. ನಮ್ಮಲ್ಲಿರೋ ಭೌತಿಕ ಇದಕ್ಕೆ ರಸಾಯನ ಸೂತ್ರಗಳಿಗೆ, ನಮ್ಮಲ್ಲಿ ಭೌತಿಕದಲ್ಲಿ ಇರ್ತಕ್ಕಂಥ ಬ್ಲ್ಯಾಕ್ ಹೋಲ್ಗಳಿಗೆ ರಸಾಯನ ಸೂತ್ರಗಳು, ಭೌತಿಕ ಸೂತ್ರಗಳು, ಅಲ್ಲಿ ಆ ರೂಲ್ಸ್ಗಳು ಅನ್ವಯ ಆಗೋದಿಲ್ಲ ಅಂತ ಬ್ಲ್ಯಾಕ್ ಹೋಲಲ್ಲೇ ಹೇಳ್ತಾರೆ. ಈ ಒಂದು ಜಗತ್ತಿನಲ್ಲಿ ಇರತಕ್ಕಂಥ ಬ್ಲ್ಯಾಕ್ ಹೋಲಿಗೆ ಅಂದ ಮೇಲೆ ಅಪ್ರಾಕೃತವಾದಂಥ ಸ್ಥಳವಾದಂಥ ವೈಕುಂಠದಲ್ಲಿ ಯಾವುದೇ ಈ ಒಂದು ಭೌತಿಕ ನಿಯಮಗಳು ಲಾಗು ಆಗೋದಿಲ್ಲ. ಅಪ್ರಾಕೃತ ಯಾವಾಗಲೂ ಅನಾದಿ ಕಾಲದಿಂದಿದೆ, ಅನಂತ ಕಾಲದಿರುತ್ತದೆ. ಅಂತಹ ಇದಕ್ಕೆ ಇನ್ಚಾರ್ಜ್ ಆಗ್ತಕ್ಕಂಥ ಲಕ್ಷ್ಮೀಪತಿಯನ್ನು ನಾವು ಧ್ಯಾನ ಮಾಡಬೇಕು. ಧ್ಯಾನವನ್ನು ಮಾಡಿ ಎಲ್ಲ ಕಡೆ ಇದ್ದಾನೆ, ಅಣುವಿಗೆ ಅಣುವಾಗಿದ್ದಾನೆ, ಮಹತ್ತಿಗೆ ಮಹತ್ತಾಗಿದ್ದಾನೆ ಅಂತಕ್ಕಂಥ ಪರಮಾತ್ಮನನ್ನು ನಾವು ಧ್ಯಾನ ಮಾಡಬೇಕು. ಪ್ರಕೃತಿಗೆ ಅಭಿಮಾನಿಯಾದಂಥ ಮಹಾಲಕ್ಷ್ಮೀ ದೇವಿಯೇ ಈ ಧಾಮತ್ರಳಿಗೆ ಒಡತಿಯಾಗಿರ್ತಾಳೆ. ಹಾಗೆಯೇ ಆತ್ಮ ಮತ್ತು ಪರಮಾತ್ಮ ಕೂಡ ನಿತ್ಯವೇ ಇದ್ದಾರೆ. ಆ ಯಾವುದು ಆತ್ಮ ಆ ಪರಮಾತ್ಮನ ಹತ್ರ ಅಲ್ಲಿ ಹೋಗ್ತಾನಲ್ಲ, ಅನಂತ ಕಾಲವರೆಗೆ ಆನಂದದಿಂದ ಇರ್ತಾನೆ. ಆದ್ದರಿಂದ ಜಗತ್ತಿನಲ್ಲಿ ಅತ್ಯಂತ ಸೂಕ್ಷ್ಮ ವಸ್ತು ಯಾರು? ಪರಮಾತ್ಮನೇ ಅಂತಕ್ಕಂಥ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ಇಲ್ಲಿ ಪರಮಾತ್ಮನ ಒಂದು ಧಾಮತ್ರಳಿಗೆ ಪ್ಲ್ಯಾಂಕ್ ಕಾನ್ಸ್ಟೆಂಟು ಎಫೆಕ್ಟ್ ಆಗೋದಿಲ್ಲ. ಇದು ಒಂದು ವಿಜ್ಞಾನದ ಜೊತೆಗೆ ದಾಸರವಾಣಿಯನ್ನು ನಾವು ತುಲನಾತ್ಮಕವಾಗಿ ಸ್ವಲ್ಪ ಅಧ್ಯಯನವನ್ನು ಮಾಡಿದ್ದಾಯಿತು. ಇದೇ ರೀತಿ ಮತ್ತೆ ಮುಂದಿನ ವಿಚಾರಗಳನ್ನು ಮಾಡೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.